ದಲಿತ ಸಂಘಟನೆಗಳು ಇವತ್ತು ಇಡೀ ಜಿಲ್ಲೆಯಲ್ಲಿ ಸುದ್ದಿಯಾಗಿರ್ತಕ್ಕಂಥದ್ದು. ರಾಜ್ಯ ಮಟ್ಟದಲ್ಲಿ ಕೂಡ ದಲಿತ ಸಂಘಟನೆಗಳು ಅಂತ ಹೇಳಿದ್ರೆ ಇವತ್ತು ಅಪಾರವಾಗಿರ್ತಕ್ಕಂಥ ಗೌರವವನ್ನು ಜನ ನೀಡ್ತಾ ಇದ್ದಾರೆ. ಇದ್ರ ಜೊತೆಗೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತು ನಾಲ್ಕನೆಯ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಕೋಲಾರ ನಗರದಲ್ಲಿ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದಾರೆ. ನಾನು ಎಲ್ಲ ನಮ್ಮ ದಲಿತ ಸಂಘಟನೆಗಳಿಗೆ ಮತ್ತು ಆಯಾ ಭಾಗದಲ್ಲಿ ಇರ್ತಕ್ಕಂಥ ಗ್ರಾಮದಲ್ಲಾಗಿರ್ಬೋದು, ನಗರಗಳ ನಗರದಲ್ಲಾಗಿರ್ಬೋದು, ಆ ಭಾಗದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ನನ್ನ ಒಂದು ಮನವಿಯನ್ನು ನಮ್ಮ ಅಣ್ಣತಮ್ಮಂದರಲ್ಲಿ, ನಮ್ಮ ಸ್ನೇಹಿತರಲ್ಲಿ, ನಮ್ಮ ಹಿರಿಯರಲ್ಲಿ ಮತ್ತು ನಮ್ಮ ಸಹೋದರಿಯರಲ್ಲಿ, ಸಹೋದರರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿ ಗ್ರಾಮದಲ್ಲಿ, ಪ್ರತಿ ನಗರದಲ್ಲಿರ್ತಕ್ಕಂಥ ಎಲ್ಲರೂ ಸಹ ನೂರ ಮೂವತ್ತು ನಾಲ್ಕನೆಯ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಪ್ರತಿ ಹಳ್ಳಿನಲ್ಲಿರ್ತಕ್ಕಂಥ ಎಲ್ಲರೂ ಸಹ ಇವತ್ತು ಜಯಂತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಎಲ್ಲರೂ ನೀವು ಭಾಗವಹಿಸಬೇಕು. ಸಾವಿರಾರು ಜನ ಜನಸಂಖ್ಯೆಯಲ್ಲಿ ಎಲ್ಲರೂ ಬರೋ ಬರಬೇಕಾಗಿ ತಮ್ಮಲ್ಲಿ ಮೊದಲನೇದನಾಗಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಎರಡನೇದು, ಇಲ್ಲಿ ಯಾರೂ ಅಷ್ಟೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಜಿಲ್ಲಾಡಳಿತ ಮತ್ತು ದಲಿತ ಸಂಘಟನೆಗಳು, ಅದ್ರ ಜೊತೆಯಲ್ಲಿ ತಾವುಗಳೆಲ್ಲ ಜೊತೆಯಲ್ಲಿ ಇದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗ ಅಂಬೇಡ್ಕರ್ ಸಾಹೇಬ್ರವರಿಗೆ ನಾವು ಬಂಗಾರಪೇಟೆ ಸರ್ಕಲ್ಲು ಮತ್ತು ನಚಿಕೇತನಲ್ಲಿರ್ತಕ್ಕಂಥ ಎರಡೂ ಕಡೆಗಳು ಪುತ್ಥಳಿಗಳಿಗೆ ಮಾಲಾರ್ಪಣೆ ಮಾಡುವ ಮುಖಾಂತರದಲ್ಲಿ ಇವತ್ತು ನೂರಾರು ಭಾವಚಿತ್ರಗಳು ಮೆರವಣಿಗೆ ಮುಖಾಂತರದಲ್ಲಿ ಇವತ್ತು ಇಡೀ ನಗರದಲ್ಲಿ ಸಾಗ್ತೈತೆ. ತದಾದ ನಂತರ ವೇದಿಕೆ ಕಾರ್ಯಕ್ರಮಗಳು, ಅದ್ರ ಜೊತೆಗೆ ಮತ್ತು ಟಾಬ್ಲರ್ಗಳು ಪ್ರೊಸೆಷನ್ನು ಮುಖಾಂತರದಲ್ಲಿ ಇರ್ತಕ್ಕಂಥದ್ದನ್ನು ಎಲ್ಲರೂ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಇದ್ರ ಜೊತೆಗೆ ನನ್ನ ಕಡೆಯಿಂದ ಇವತ್ತು ನಾನು, ಯಾಕಂದರೆ ಮೊದಲಿನಿಂದನೂ ಹೊಟ್ಟೆ ಹಸಿವು ಏನು ಅಂತ ಹೇಳಿದ್ರೆ ನನಗೆ ಚೆನ್ನಾಗಿ ಅರಿವಾಗೈತೆ. ಆದ್ದರಿಂದ ನಾನು ನನ್ನ ಕಡೆಯಿಂದ ನಾನು ಏನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವತ್ತು ನಮ್ಮ ಕೋಲಾರ ನಗರದಲ್ಲಿ ತಾಲೂಕು ಆಫೀಸು ಮುಂಭಾಗದಲ್ಲಿರ್ತಕ್ಕಂಥ ಮೆಕ್ಕೆ ವೃತ್ತ, ಮೆಕ್ಕೆ ಸರ್ಕಲ್ಲು, ಅದ್ರ ಪಕ್ಕದಲ್ಲಿ ಕಾಂಪ್ಲೆಕ್ಸ್ ಐತೆ. ಆ ಕಾಂಪ್ಲೆಕ್ಸ್ ಬಂದು ಮೆಕ್ಕೆ ವೃತ್ತದಲ್ಲಿ ಇರ್ತಕ್ಕಂಥ ಕಾಂಪ್ಲೆಕ್ಸು, ಅದ್ರ ಪಕ್ಕದಲ್ಲಿ ನಾವೆಲ್ಲ ಊಟದ ವ್ಯವಸ್ಥೆ ಮಾಡಿದ್ದೀನಿ. ಸುಮಾರು ಎಷ್ಟು ಜನ ಬರಲಿ, ಸಾವಿರಾರು ಜನ ಬರಲಿ, ಒಂದು ಮೂರು ಸಾವಿರ ಜನಕ್ಕೆ ನಾನು ಊಟದ ವ್ಯವಸ್ಥೆ ನಾನು ಇವತ್ತು ನಾನು ಅಲ್ಲಿ ಮಾಡಲಿಕ್ಕೆ ಸಿದ್ಧ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ಅನ್ಯಥಾ ಭಾವಿಸದಿರೆ ಪ್ರತಿಯೊಬ್ಬರು ಎಲ್ಲರೂ ಸಹ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮಕ್ಕೆ ಬರ್ತಕ್ಕಂಥವರು ಮತ್ತು ಇನ್ನೂ ಅನೇಕ ಯಾರೇ ಆಗಲಿ ಬಂದು ದಯವಿಟ್ಟು ಅಲ್ಲಿ ಒಂದು ಸಣ್ಣದಾಗಿ ಊಟದ ವ್ಯವಸ್ಥೆ ಮಾಡಿದ್ದೀನಿ. ದಯವಿಟ್ಟು ಎಲ್ಲ ಊಟ ಮಾಡ್ಕೊಂಡು ಹೋಗಬೇಕು. ಈ ಊಟ ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರೂ ಅಣ್ಣ ತಮ್ಮಂದಿರು ಭಾಗವಹಿಸ್ತಾರೆ ಅಂತೇಳಿ ನಾನು ಎಲ್ಲರಲ್ಲೂ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ನಾನು ನಮಗೋಸ್ಕರ ನನಗೋಸ್ಕರ ಅಲ್ಲದಿರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಅವರು ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಬರತಕ್ಕಂಥವರೆಲ್ಲ ಪ್ರತಿಯೊಬ್ಬರು ಮೆಕ್ಕೆ ಸರ್ಕಲ್ಗೆ ಭೇಟಿ ಕೊಟ್ಟು ನಾ ಒಂದು ಚೂರು ಊಟ ಮಾಡಿಕೊಂಡು ತಾವೆಲ್ಲ ಹೋಗಬೇಕಾಗಿ ತಮ್ಮಲ್ಲಿ ನಾನು ಹೃತ್ಪೂರ್ವಕವಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಈ ಜೊತೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನೀವು ನಡೆಸ್ಕೊಡ್ಬೇಕು. ಎಲ್ಲರೂ ಪ್ರತಿಯೊಬ್ಬ ಮನೆಯಲ್ಲಿರ್ತಕ್ಕಂಥ ಎಲ್ಲರೂ ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಾಗಿ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.